ಆತ್ಮೀಯ ಭಗವದ್ಭಕ್ತರೆ, ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರನ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಭವ್ಯ ಮಂದಿರ ಉದ್ಘಾಟನಾ ಸಮಾರಂಭ. ಈ ಸುಸಂದರ್ಭದ ದಿನದಂದು ದೇಶದುದ್ದಗಲಕ್ಕೂ ಎಲ್ಲ ಮಂದಿರಗಳಲ್ಲಿ ಧಾರ್ಮಿಕ ಪೂಜಾ ಕಾರ್ಯಕ್ರಮವನ್ನು ಮಾಡುವ ಸಂಕಲ್ಪ ಮಾಡಲಾಗಿದೆ. ಕಳೆದ 500 ವರ್ಷಗಳ ಹಿಂದೂ ಸಮಾಜದ ತಪಸ್ಸು, ಅದೆಷ್ಟೋ ರಾಮಭಕ್ತ ಕರಸೇವಕರ ಬಲಿದಾನ ಹಾಗೂ ದೇಶಭಕ್ತ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರ ಸತತ ಪ್ರಯತ್ನದ ಫಲವಾಗಿ ಜನವರಿ 22ರಂದು ಶ್ರೀರಾಮದೇವರ ಮೂರ್ತಿಯ ಪುನರ್ ಪ್ರತಿಷ್ಠಾಪನಾ ಪೂಜಾ ವಿಧಿಯು ಜರುಗಲಿದೆ. ಈ ಸುದಿನದ ಅಪೇಕ್ಷೆಯಲ್ಲಿ ಅದೆಷ್ಟೋ ಹಿಂದೂಗಳು ತಮ್ಮ ಜೀವನದ ಪುಟಗಳಿಗೆ ಪೂರ್ಣ ವಿರಾಮವನ್ನು ನೀಡಿದ್ದಾರೆ. ಈ ಸುಂದರ ದಿನವನ್ನು ನೋಡಲು ಭಗವಾನ್ ಶ್ರೀರಾಮ ನಮಗೆಲ್ಲ ಅವಕಾಶ ನೀಡಿದ್ದಾನೆ. ಆದ್ದರಿಂದ ಈ ದಿನದ ಪ್ರತಿ ಕ್ಷಣವೂ ಅತ್ಯಮೂಲ್ಯ. ಬನ್ನಿ, ನಾವೆಲ್ಲ ಸೇರಿ ಅಂದು ರಾತ್ರಿ ನಮ್ಮ ನಮ್ಮ ಮನೆಯಲ್ಲಿ 5 ತುಪ್ಪದ ದೀಪವನ್ನು ಹಚ್ಚಿ ರಾಮರಾಜ್ಯದ ಒಡೆಯ ಪ್ರಭು ಶ್ರೀರಾಮನನ್ನು ಬರಮಾಡಿಕೊಳ್ಳೋಣ. ಶ್ರೀರಾಮ ಭಕ್ತರೇ, ಅಂದು ದೇಶದ ಎಲ್ಲ ಸಣ್ಣ ಪುಟ್ಟ ದೇವಾಲಯಗಳಲ್ಲಿ ಯಜ್ಞ ಯಾಗಾದಿಗಳೊಂದಿಗೆ ಶ್ರೀರಾಮ ಪೂಜೆಯು ನೆರವೇರಲಿದೆ. ಮಾತ್ರವಲ್ಲದೆ ಅಂದು ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯ ತನಕ ಅಯೋಧ್ಯೆಯಲ್ಲಿ ನಡೆಯಲಿರುವ ಶ್ರೀರಾಮದೇವರ ಮೂರ್ತಿಯ ಪ್ರಾಣ ಪ್ರತಿಷ್ಠೆಯ ನೇರ ಪ್ರಸಾರವನ್ನು ಕೂಡ ದೇವಾಲಯಗಳಲ್ಲಿ ಬಿತ್ತರಿಸುವ ಯೋಜನೆಯಿದೆ. ಎಲ್ಲ ಶ್ರೀರಾಮ ಭಕ್ತರಲ್ಲಿ ವಿನಂತಿಸುವುದೇನೆಂದರೆ, ತಾವೆಲ್ಲರೂ ದಿನಾಂಕ 14 ಜನವರಿಯಿಂದ ಮೊದಲ್ಗೊಂಡು ಜನವರಿ 22ರ ತನಕ 250 ಗ್ರಾಂ ದನದ ತುಪ್ಪವನ್ನು ತಮ್ಮ ಮನೆಯ ಮಂಟಪದಲ್ಲಿಟ್ಟು ಸಾಧ್ಯವಾದ ಸಂದರ್ಭಗಳಲ್ಲಿ ಶ್ರೀರಾಮ ಜಯರಾಮ ಜಯರಾಮ ಎಂಬ ಜಪವನ್ನು ಮಾಡಿ ದಿನಾಲೂ ಪೂಜಿಸಿ ತಾರೀಕು 22 ಜನವರಿಯಂದು ಬೆಳಿಗ್ಗೆ ಆ ಪ್ರದೇಶದಲ್ಲಿರುವ ದೇವಾಲಯಕ್ಕೆ ಒಪ್ಪಿಸಿದರೆ ಉತ್ತಮ. ಈ ರೀತಿ ಒಟ್ಟು ಸೇರಿದ ತುಪ್ಪದಿಂದಲೇ 22ರಂದು ಶ್ರೀರಾಮ ಜಪ ಯಜ್ಞವನ್ನು ಮಾಡುವುದೆಂದು ಸಂಕಲ್ಪಿಸಲಾಗಿದೆ. ತದನಂತರ ದೇವಸ್ಥಾನಗಳ ಅನುಕೂಲಕ್ಕನುಗುಣವಾಗಿ ಭಜನೆ ಮಂಗಳಾರತಿ ನಡೆಯಲಿದ್ದು ಅನ್ನದಾನ ಸೇವೆಗಳು ಜರುಗುವ ಆಶಯವಿದೆ. ಬನ್ನಿ, ನಾವೆಲ್ಲ ಸೇರಿ ಹೊಸ ಭಾರತದ ಪರಿಕಲ್ಪನೆಯ ಸುಂದರ ರಾಮ ರಾಜ್ಯವನ್ನು ಕಟ್ಟೋಣ ಎಂದು ಆಶಿಸುವ ಶ್ರೀ ಸಂಜೀವ ಎನ್ ಶೆಟ್ಟಿ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಕಾರ್ಯಕರ್ತರು, ವಿಶ್ವ ಹಿಂದೂ ಪರಿಷತ್, ನವಿ ಮುಂಬೈ ಜಿಲ್ಲೆ.